ಕಾಡಾನೆಯಿಂದ ಸ್ವಲ್ಪದರಲ್ಲಿಯೇ ಪಾರಾದ ರೈತ. ಮಾಯಮುಡಿ ಸಮೀಪದ ಬಾಳಾಜಿ ಗ್ರಾಮದಲ್ಲಿ ಕಾಡಾನೆ ದಾಳಿ. ಸಮಯ ಪ್ರಜ್ಞೆಯಿಂದ ಕಾಡಾನೆಯಿಂದ ತಪ್ಪಿಸಿಕೊಂಡ ಕಿರಿಯಮಾಡ ಹರೀಶ್. ಸಂಜೆ ನಾಲ್ಕು ಗಂಟೆಯ ವೇಳೆ ಬಾಳಾಜಿ ಗ್ರಾಮದ ಕಾಫಿ ತೋಟದಲ್ಲಿ ಕರ್ತವ್ಯದಲ್ಲಿದ್ದ ಸಂದರ್ಭ ಎದುರಾದ ಗಜರಾಜ. ಕಾಡಾನೆ ಕಂಡು ಕಾಫಿ ಗಿಡದ ಬುಡದಲ್ಲಿ ಅವಿತು ಕುಳಿತ ಹರೀಶ್ ತನ್ನ ಕಾಲಿನಿಂದ ನೆಲಕ್ಕೆ ಒದ್ದು ರೋಷದಿಂದ ತೆರಳಿದ ಕಾಡಾನೆ. ಆನೆಯಿಂದ ತಪ್ಪಿಸಿಕೊಳ್ಳುವ ಸಂದರ್ಭದಲ್ಲಿ ಕುತ್ತಿಗೆಯ ಭಾಗಕ್ಕೆ ಪೆಟ್ಟು. ಚಿಕಿತ್ಸೆಗಾಗಿ ಗೋಣಿಕೊಪ್ಪ ಸಮೀಪದ ಲೋಪಮುದ್ರಾ ಆಸ್ಪತ್ರೆಗೆ ದಾಖಲು. ಸುದ್ದಿ ತಿಳಿದು ಕೈಕೇರಿ ಗ್ರಾಮದ ಮುಖಂಡರಾದ ಜಮ್ಮಡ ಮೋಹನ್, ಜಮ್ಮಡ ಅರಸು, ಜಮ್ಮಡ ಲವ ಆಸ್ಪತ್ರೆಗೆ ಭೇಟಿ. ಆಸ್ಪತ್ರೆಗೆ ಭೇಟಿ ನೀಡಿ ಆರೋಗ್ಯ ಕ್ಷೇಮ ವಿಚಾರಿಸಿದ ತಿತಿಮತಿ ವಲಯ ಅರಣ್ಯ ಅಧಿಕಾರಿಗಳು R F O Gangadhar, D R F O G S Prashanth, Diwakar ಹಾಗೂ ಇತರೆ ಸಿಬ್ಬಂದಿಗಳು. ಈ ಭಾಗದಲ್ಲಿ ಇರುವ ಕಾಡಾನೆಗಳನ್ನು ಕಾಡಿಗೆ ಅಟ್ಟುವ ಕೆಲಸ ತಕ್ಷಣ ಮಾಡುವಂತೆ ಬೆಳೆಗಾರ ಜಮ್ಮಡ ಮೋಹನ್ ಆಗ್ರಹ. ಕಾಫಿ ತೋಟದಲ್ಲಿ ನಿರಂತರ ಕಾಡಾನೆಗಳ ಉಪಟಳ.
ಜಮ್ಮಡ ಮೋಹನ್ ಅವ್ರ ತೋಟದಲ್ಲಿ ಕೆಲಸ ಮಾಡ್ತಿದ್ದಾರೆ. ಕೆಲಸ ಮಾಡುವಲ್ಲಿ ನಾಲ್ಕೂವರೆ ಗಂಟೆಗೆ ಜನರನ್ನ ತೋಟದಿಂದ ಕರ್ಕೊ ಬರ್ಲಿಕ್ಕೆ ಬರ್ಬೇಕಾದ್ರೆ ಆನೆ ಒಂದು ಹಿಂಗಡೆಯಿಂದ ಸದ್ದು ಮಾಡಿದಂತೆ. ತಿರುಗಿ ನೋಡೋದ್ರೊಳಗೆ ಎರಡು ಆನೆ ಇದೆ ಅಂತಂತೆ. ಆ ಆನೆನ ಕಂಡು ಇವನು ಓಡಿದಾನೆ. ಓಡಿದಲ್ಲಿ ಗಜ ದೂರದಲ್ಲಿ ಬಂದು ಇವನು ಹಿಂಬಡಿದಿದೆ. ಹಿಂಬಡಿಸಿದ್ದು ಇವನಿಗೆ ಪುಣ್ಯ ಕಾಲಕ್ಕೆ ಅವನಿಗೆ ಒಂದು ಕಾಪಿಗಳು ಸಿಕ್ತಂತೆ. ಎದೆ ಮೇಲೆ ಕಾಲು ಇವನಿಗೆ ಕಾಣ್ತಾ ಇದ್ದಂತೆ. ಆ ಕಾಲಿನಿಂದ ನೋಡ್ತಾ ಇದ್ದಂಗೆನೆ ಇವನು ಧೈರ್ಯ ತಕೊಂಡು ಗಿಡ ತೆಗೆದು ಸುತ್ತಿದ್ದಾನೆ. ಅದರಿಂದ ಬಚಾವಾಗಿದ್ದಾನೆ. ಇಲ್ಲದ ಹೋಗಿದ್ರೆ ಅವ್ನು ಸ್ಪಾಟ್ ಡೆತ್ ಆಗೋದು.
ಏನಾದರೂ ಗಾಡಿಗೆ ಇದಕ್ಕೆ ಇದು ಮಾಡಬೇಕು.
ಏಯ್, ನೀ ಯಾಕೆ ಕೆಡ್ತಿದ್ಯಾ?
ಈ ಸರ್ಕಾರದಿಂದ ಏನಾದರೂ ಒಂದು ರೂಪಿತ ಮಾಡೋದ್ರೆ ಕಾಫಿ ಪ್ಲಾಂಟೇಶನ್ ಅಲ್ಲಿ ಏನು ಮಾಡ್ಲಿಕ್ಕೆ ಆಗೋದೂ ಇಲ್ಲ, ಕೆಲಸದವರು ಬರೋದೂ ಇಲ್ಲ ತೋಟ ಕೆಲಸಕ್ಕೆ. ಪಾಪದ ನೌಕರರೇ ಒಂದು ಈ ಈ ತರ ಪರಿಸ್ಥಿತಿ ಬರ್ಬೇಕಾದ್ರೆ ಸಾಮಾನ್ಯ ಜನರಿಗೆ ಏನ್ ಮಾಡ್ಲಿಕ್ಕೆ ಆಯ್ತದೆ? ಇದು ಸರ್ಕಾರದಿಂದ ಏನಾದರೂ ಒಂದು ಮೇಜರ್ ಡಿಸಿಷನ್ ತಗೊಂಡು ಇದನ್ನ ಆದಷ್ಟು ಬೇಗ ಆನೆನ ಹಿಡಿಯೋದು, ಅವ್ರ ಆನೆನ ತಗೊಂಡೋಗಿ ಅವ್ರ ಕಾಡಿಗೆ ಸೇರ್ಕೊಂಡು ಸಾಕ್ಲಿಕ್ಕೆ ಒಂದು ಸೌಕರ್ಯ ಮಾಡಿಕೊಡುವುದು ಒಂದು ಒಳ್ಳೆಯದು ಅಂತ ನಮ್ಗೆ ಅನಿಸ್ತದೆ. ನೀ ಆಮೇಲೆ ಅಂದ್ರೆ ಚೌಕಿ.
ಕುಡಿಚಾನೆಲ್ಲ ಬಂದ್ರೆ ನಾವು ವಾಪಸ್ ಕುಡಿಚಾನೆಲ್ಲ ವಾಪಸ್ ಬರ್ತಾರೆ.
ಗಿಡ್ರ.
ಅದೇ ಸಂಜೆ ಬಾಳಾಜಿಲಿ ಈ ಥರ ಎಲಿಫೆಂಟ್ ಅಟ್ಯಾಕ್ ಆಗಿದೆ ಅಂತ ಮಾಹಿತಿ ಬಂತು. ಅದ್ರ ಪ್ರಕಾರ ಹಾಸ್ಪಿಟ್ಲಿಗೆ ಬಂದು ನೋಡಿದ್ದೀವಿ. ಸೊ ಅಲ್ಲಿ ಈಗ ಸ್ಟಾಫ್ ಅಲ್ಲೇ ಇದ್ದಾರೆ. ಆನೆ ಬೇರೆ ರೀತಿ ಯಾವುದೇ ಇಂಜುರಿ ರೀತಿ ಕ್ರಮ ಕೈಗೊಳ್ಳಲಾಗಿದೆ. ಈಗ ಮುಂದೆ ಇದೇ ರೀತಿ ಯಾವುದೇ ರೀತಿ ಆಗದೇ ಇರೋ ಥರ ಆ, ಇಲಾಖಾ ವತಿಯಿಂದ ಏನಾಗ್ಬೋದು ಅದನ್ನ ಕ್ರಮ ಕೈಗೊಳ್ಳೋಕ್ಕೆ ಕ್ರಮ ವಹಿಸಲಾಗುವುದು. ಮತ್ತು ಇದ್ರ ರಿಲೇಟೆಡ್ ಆಗಿ ಹೈಯರ್ ಅಫಿಷಿಯಲ್ಸ್ಗೆ ಏನಿದೆ ಅದನ್ನ ವರದಿ ಮಾಡಲಾಗುವುದು. ಮತ್ತು ಈ ಇಂಜುರಿ ಆಗಿರೋದು ಇದೇನಿದೆ ಇದು ರಿಕವರಿನ ಇಲಾಖಾ ಎಕ್ಸ್ಗ್ರೇಷಿಯಾದಲ್ಲಿ ಏನಿದೆ ಅಮೌಂಟು ಪರಿಹಾರ ಧನ ಏನು ತಲುಪಬೇಕು ಅವ್ರ ಕುಟುಂಬದ ಸದಸ್ಯರಿಗೆ ಅದನ್ನ ತಲುಪಿಸೋಕ್ಕೆ ವ್ಯವಸ್ಥೆ ಮಾಡೋಕ್ಕಾಗುತ್ತೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.